ಗೊತ್ತಿಲ್ಲ, ಕೋರ್ಟ್ನ ಆದೇಶದ ಬಗ್ಗೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬೇಲ್ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಯಾಕಂದ್ರೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಇದರಿಂದ ರಾಜಕೀಯದ ಷಡ್ಯಂತ್ರ ಇದೆ, ಸರ್ಕಾರ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾ ಇದೆ, ಯಡಿಯೂರಪ್ಪನವ್ರು ಈ ತರ ಕೇಸ್ ರೀಚಾರ್ಜ್ ಮಾಡಿಸ್ತಾ ಇದೆ.
ಯಾರು ಕಂಪ್ಲೇಂಟ್ ಕೊಟ್ಟರು ಅವರು?
ಆ ಹೆಣ್ಮಗಳು ಸಂತ್ರಸ್ತ
ಸರ್ಕಾರನೇ ಕೊಟ್ಟಿದ್ದದ ಕಂಪ್ಲೇಂಟ್? ಹಾಂ,
ಅಲ್ಲ ಸರ್, ಅವ್ರುಗಳ ಅಲಿಗೇಷನ್ ಇರೋ ಸರ್, ನಿನ್ನೆಯಿಂದನೂ ಕೂಡ ಇದನ್ನ ಅವರು ಪ್ಲೇ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸೇ ತರಾತುರಿಲಿ ಮಾಡ್ತಾ ಇದೆ, ಪ್ಲಾನ್ ಮಾಡಿ.
ನೋಡಪ್ಪ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡಲ್ಲ. ನಂಬರ್ ಒನ್, ನಾವು ಯಾವತ್ತೂ ಕೂಡ ಕಾನೂನು ರೀತಿ ಕೆಲಸ ಮಾಡೋ ಪೊಲೀಸ್ನವರು ಕಾನೂನು ರೀತಿ ಕೆಲಸ ಮಾಡಿದ್ರೆ ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ. ನಂಬರ್ ಟು ನಂಬರ್ ತ್ರೀ ಕೋರ್ಟ್ನಲ್ಲಿ ಏನು ಆದೇಶ ಆಗ್ತದೆ ಅದನ್ನು ಎಲ್ಲರೂ ಒಪ್ಕೋಬೇಕಾಗ್ತದೆ. ಕೋರ್ಟ್ ಆದೇಶದ ಪ್ರಕಾರ ನಡ್ಕೋಬೇಕು.
ದೇವೇಗೌಡರು ಫ್ಯಾಮಿಲಿಯನ್ನ ಮುಗಿಸೋ ಪ್ರಯತ್ನವನ್ನ ಮಾಡಿದ್ರು, ಅದರ ಸಕ್ಸಸ್ ಆಗ್ಲಿಲ್ಲ ಕಾಂಗ್ರೆಸ್ನವರು. ಈಗ ಯಡಿಯೂರಪ್ಪನವರು ಶುರು ಮಾಡಿದ್ದಾರೆ ಅಂತ ಹೇಳ್ತಾರೆ ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ, ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ.
ಯಾರು ಹೇಳಿದ್ರು? ಎಲ್ಲಿ ಹೇಳಿದ್ರು? ನೀವು ಬರೀ ನಿಮಗೆ ಮೀಡಿಯಾದವ್ರಿಗೆ ಅವ್ರು ಹಿಂಗೆ ಹೇಳಿದ್ರು, ಅವ್ರು ನೀವೇನು ಹೇಳ್ತೀರಿ?
ಈಗ ಈಗ ಜಸ್ಟ್ ಬ್ಯಾಂಗ್ಳೂರ್ ಕ್ವಶನ್
ಸರ್, ಅವರು
ಅಲ್ಲ, ಇವ್ರು ಹಿಂಗೆ
ಸರ್, ಅವ್ರು ವಿರೋಧ
ಮಾಡಿರೋ ಅಲಿಗೇಷನ್
ಹೇಳಿದ್ರು,
ಪಕ್ಷವಾಗಿ ಸರ್, ಅವ್ರು ವಿರೋಧ ಪಕ್ಷವಾಗಿ ಮಾತಾಡ್
ಸರ್ ಅದು.
ಇನ್ನೇನು ಬೇರೆ ಏನು ಕೇಳೋಕ್ಕೆ ಬರೋದಿಲ್ಲ ನಿಮಗೆ?
ಅಲ್ಲ, ಅವ್ರು ವಿರೋಧ ಪಕ್ಷವಾಗಿ ಮಾತಾಡ್ತಾ ಇದಾರಲ್ಲ ಸರ್, ವಿರೋಧ ಪಕ್ಷವಾಗಿ ಅವ್ರು ಆ ಥರದ ಸ್ಟೇಟ್ಮೆಂಟ್ ಮಾಡ್ತಾ ಇದಾರೆ
ಹಾಗೆ ಕೇಳ್ರಿ ಇಲ್ಲಿ. ಆ ವಿರೋಧ ಪಕ್ಷದವ್ರು ಇದ್ದರೆ ಅವ್ರಿಗೆಲ್ಲ ಹೇಳ್ದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಎಲ್ಲೂ ಇಲ್ಲ. ನಿಮಗೆ ಅವ್ರು ಹಿಂಗೆ ಹೇಳಿದ್ರು, ನೀವೇನು ಹೇಳ್ತೀರಿ? ನೀವೇನು ಹೇಳ್ತೀರಿ, ಅವ್ರು ಹಂಗೆ ಹೇಳ್ತಾರೆ.
ಅಲ್ಲ, ಅದ್ರ ಆಚೆಗೂ ಕೇಳ್ತೀವಿ ಸರ್, ಸರ್ ಇಲ್ಲ ಇಲ್ಲ, ಅದ್ರ ಆಚೆಗೂ ಕೇಳ್ತೀವಿ ಈಗ, ಅದ್ರ
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಟಿ ವಿ ಅವ್ರಿಗೆ.
ಅಲ್ಲ ಬಿಡ್ರಿ, ಈಗ ಬರೋದು ವಿಚಾರ ಇದೆ ಸರ್.
ಆಚೆಗೂ ಕೇಳ್ತಿದೀವಿ ಸರ್.
ಈಗ ನಮ್ಮ
ಸರ್, ಅದು ಗಂಭೀರವಾದಂಥ
ಏನು ಇಲ್ಲಿ
ಸರ್ಕಾರ ಕೂಡ ಕೈ ಕೊಟ್ಟಿದೆ
ವಿಚಾರ ಸರ್.
ನಾವು ಯಾವತ್ತೂ ಕೂಡ ಪತ್ತೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಅಂತ ಹೇಳ್ತಾ ಇದ್ದಾರೆ ಎಲ್ಲಾ ಕಡೆ
ಆಯ್ತು sir.
We are not going to do vindictive politics. We are respecting rule of law. We are respecting law of the land. Whatever law says will go by. We are law abiding citizen.
Sir, Darshan ಅವರು Sir Darshan ಅವ್ರ ವಿಚಾರದಲ್ಲಿ ಸರ್, ಠಾಣೆಯ ಸುತ್ತ ಶಾಮಿಯಾನ ಕಟ್ಟ ಅಗತ್ಯ ಏನು ಕಾಣ್ತಾ ಇತ್ತು ಸರ್?
ಗೊತ್ತಿಲ್ಲ, ಪೊಲೀಸ್ನವರು ಏನು ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ.
ಠಾಣೆ ಸುತ್ತ ಶಾ ಹಾಂ
ನಮ್ಮನ್ನೇನು ಕೇಳ್ಕೊಂಡು ಮಾಡಿಲ್ಲ.
ಜನಸಾಮಾನ್ಯರಿಗೆ ತೊಂದರೆ ಆಗ್ತಿದೆ ಸರ್ ಅಲ್ಲಿ.
ಹಾಂ,
ಅಲ್ಲಿ ರೋಡು ಕೂಡ ಬ್ಲ್ಯಾಕ್ ಮಾಡ್ಕೊಂಡು
ಜನಸಾಮಾನ್ಯ ಸ್ಟೇಷನ್ಗೆ ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ.
ಗೊತ್ತಿಲ್ಲ ನನಗೆ. ನನಗೆ ಯಾರೂ ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ. ನೀವು ಹೇಳೋದು ಬಿಟ್ಟರೆ ಬೇರೆ ಯಾರೂ ಬಂದು ನನಗೆ ಹೇಳು ಹೇಳಿಲ್ಲ.
ಸರ್. ಈಗ ಇದೇ ಸರ್ ಸರ್ ಸರ್
ಅಲ್ಲ, ಇವತ್ತು ಬೆಳಿಗ್ಗೆಯಿಂದ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ ಸರ್, ಜನ ಹೇಳ್ತಾ ಇದ್ದಾರೆ ಸರ್.
ಮೀಡಿಯಾದವ್ರು ಕೇಳ್ಕೊಂಡೆಲ್ಲ ನಾನು
ಅಲ್ಲ, ಜನರೇ ಹೇಳ್ತಾರೆ
ಅಲ್ಲ, ಜನ ಹೇಳ್ತಾ
ಮಾಡೋಕ್ಕಾಗತ್ತಾ?
ಸರ್, ಜನ ಹೇಳ್ತಾರೆ ಸರ್
ಇದ್ದಾರೆ ಮೀಡಿಯಾದಲ್ಲಿ.
ಕೇಳಿ ಕೇಳಪ್ಪ, ಇಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು.
ಹೋಗಕ್ಕಾಗ್ತಾ ಇಲ್ಲ ಅಂತ.
ಸಾಮಾನ್ಯ ಜನ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ.
ಸರ್ ಈಗ ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು, ದರ್ಶನ್ ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು, ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್.
ಸುದ್ದಿ ಅಷ್ಟೇ, ಯಾರೂ ಬಂದಿಲ್ಲ.
ಯಾರು ಬಂದಿದ್ರು ಸರ್?
ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಹೇಳ್ತೀಯ?
ಅಲ್ಲಲ್ಲ, ಆ ಥರದ್ದು ಒಂದು ನಡೆದಿದೆ, ಆ ಥರದೊಂದು ನಡೆದಿದೆ.
ಆ ತರದ ಒಂದು ಅಲಿಗೇಷನ್ ಹೊರಗಡೆ ಬಂದಿತ್ತು ಸರ್,
ನೋ,
ಹಾಂ
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ಕೇಳಪ್ಪ, ಈಗ ಹಿಂಗಂದ್ರೆ ಇವ್ರ ಪರ ಸಹಾಯ ಮಾಡ್ತೀವಿ, ಹಂಗಂದ್ರೆ ಅವ್ರಿಗೆ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತೀವಿ. ಏನು I can't understand.
ಅಲ್ಲ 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 sir sir
ಅಲ್ಲ
ಅವ್ರಿಗೆ ಆ influence ಅನ್ನೋದು ಇದ್ದೇ ಇತ್ತು ಸರ್.
sir question is
ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ ತಮ್ಮ ಹತ್ರ ಅಂತ.
ಕಾಂಗ್ರೆಸ್ನವ್ರ ಜೊತೆಗೆ ತುಂಬಾ ಜನ ಜೊತೆಗೆ ಕಾಂಗ್ರೆಸ್ನವ್ರ ಜೊತೆ
ನೋಡ್ರಿ, ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು,
ಸರಿ
ಗೊತ್ತಾಯ್ತಾ? ಕಾನೂನು ರೀತಿ ಬಿಟ್ಟು ಕಾನೂನು ಬಿಟ್ಟು ಬೇರೆ ಏನು ಮಾಡೋಕ್ಕೆ ಹೋಗಲ್ಲ.
ಸರ್.
ನಾವು ಯಾವುದೇ ದ್ವೇ ದ್ವೇಷದ ರಾಜಕಾರಣ ಮಾಡಲ್ಲ.
ಸರ್ ಈಗ ಮೈಸೂರು ಲೋಕಸಭಾ ಚುನಾವಣೆ ವಿಚಾರ ಸರ್, ಮೈಸೂರು ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ರಿ ಯಾಕೆ ಯಾಕಂದ್ರೆ ಬಹಳ ದಿನ ಆದ್ಮೇಲೆ ಹತ್ರ ಬಂದಿರೋದನ್ನ ಕೇಳ್ತಾ ಇದ್ದೀವಿ, ಬಟ್ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗಿದೆ.
ಹೌದು, ನಮ್ಮ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿಲ್ಲ.
ಅಲ್ಲ ಒಂದೂವರೆ ಲಕ್ಷ ಅಲ್ಲ ಒಂದೂವರೆ ಲಕ್ಷ ಮೈಸೂರು
ಒಂದರಿಂದ ಒಂಬತ್ತು ಗೆದ್ದವರು ದೊಡ್ಡ ಮಟ್ಟದ ಹಿನ್ನಡೆ.
ಮೈಸೂರು ಮೈಸೂರು ಸರ್, ಮೈಸೂರು
ವಿಚಾರ,
ಏ
ವಿಚಾರವಾಗಿ,
ಮೈಸೂರು ಮೈಸೂರು
ಮೈಸೂರು ವಿಚಾರನ ಸರ್.
ಮೈಸೂರಲ್ರಿ,
ಸರ್
ಮೈಸೂರು ವಿಚಾರವಾಗಿ ಸರ್,
ಒಂದರಿಂದ ಒಂಬತ್ತು ಗೆದ್ದವರು
ಸರ್ ನಾನು ಕೇಳ್ತಿದ್ದು ಮೈಸೂರ್ದು ಸರ್,
ಮೈಸೂರು ವಿಚಾರಕ್ಕೆ ಸರ್ ಕೇಳಿದ್ದ.
ಹೋದ ಸಾರಿ ಚಾಮರಾಜ ಸೋ ಸೋತಿದ್ದೋ ನಾವು, ಗೆದ್ದಿದ್ದೀವಲ್ಲ.
ನಾನು ಕೇಳ್ತಿದ್ದು ಮೈಸೂರು ಸರ್, ನಾನು ಕೇಳ್ತಿದ್ದು ಮೈಸೂರು ಸರ್ ಅಷ್ಟೇ.
ಚಾಮರಾಜನಗರಕ್ಕೆ ಸೋತಿದ್ವಲ್ವೇನ್ರಿ?
ಹೌದು ಸರ್, ಹೌದು ಸರ್, ಅದು ಕರೆಕ್ಟ್
ಹೌದೌದು,
ಈ ಸಾರಿ ಗೆದ್ದಿದ್ದೀವಲ್ಲ.
ಸರ್.
That also part of Mysuru.
Part of Mysuru.
Mysuru ಒಂದೂವರೆ ಲಕ್ಷ, Mysuru ಒಂದೂವರೆ ಲಕ್ಷ ಲೀಡ್
ಈ ನಮ್ಮ ನಾನು ಈಗಾಗಲೇ ಹೇಳಿದ್ದೀನಿ ಹಲವಾರು ಕಡೆ, ನಮ್ಮ ನಿರೀಕ್ಷೆ ರೀತಿಯಲ್ಲಿ ಬಂದಿಲ್ಲ, ಸೀಟ್ ಬಂದಿಲ್ಲ. ಮೈಸೂರು ಸೋತಿರೋದು ಸತ್ಯ, ಚಾಮರಾಜ ಗೆದ್ದಿರೋದು ಸತ್ಯ, ಚಾಮರಾಜನಗರ ಗೆದ್ದಿರೋದು ಸತ್ಯ. ಹಾಗೆಯೇ ಒಂದು ಸೀಟ್ನಿಂದ ಒಂಬತ್ತು ಸೀಟ್ ಗೆದ್ದಿದ್ದೀವಿ.
ಅದು ಸತ್ಯ.
ಆಮೇಲೆ ವೋಟ್ ಪರ್ಸೆಂಟೇಜ್ ಇದೆಯಲ್ಲ, ನಾವು ಮೂವತ್ತು ಹದಿಮೂರು ಪರ್ಸೆಂಟ್ ಹೆಚ್ಚಾಗಿ ಗೆದ್ದಿದ್ದೀವಿ, ತಗೊಂಡಿದ್ದೀವಿ.
ಇನ್ಕ್ರೀಸ್
ಅದರಿಂದ ಹಾಗಂತೇಳಿ ನಾವು ಬೆನ್ ತಟ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಸೊ ನಮ್ಮ ಪರ್ಫಾರ್ಮೆನ್ಸು ಕಳೆದ ಬಾರಿಗಿಂತ ಚೆನ್ನಾಗಿದೆ, ಆದರೆ ನಮ್ಮ ನಿರೀಕ್ಷೆ ರೀತಿಯಲ್ಲಿ ಆಗಿಲ್ಲ.
ಏನ್ ಕಾರಣ ಆಯ್ತು ಅಂತ ಸರ್,
ಸರ್ ಈಗ ರಿಸಲ್ಟ್ ಬಂದು
ಹಾಂ,
ಏನ್ ಕಾರಣ ಆಯ್ತು ಅಂತ
ಕಾರಣ ನಿನಗೆ ಹೇಳಲ್ಲ ನಾನು, ನಮ್ಮ
ಸರ್. ಈಗ
ಸರ್ ಇಲ್ಲ
ಪಾರ್ಟಿನಲ್ಲಿ ಹೇಳ್ತೀನಿ,
ಗ್ಯಾರಂಟಿ ಸರ್, ಈಗ ಏನು
ಸರ್ ಈಗ
ನಿಮಗೆಲ್ಲ ಹೇಳಲ್ಲ,
ಗ್ಯಾರಂಟಿಗಳ ವಿಚಾರದಲ್ಲಿ ಸರ್
ಸರ್ ಈಗ ರಿಸಲ್ಟ್
ಮೈಸೂರಿನ
ನಿಮಗೆಲ್ಲ ಹೇಳಲ್ಲ,
ಆಧಾರದ ಮೇಲೆ
ಸರ್
ಪಾರ್ಟಿನಲ್ಲಿ ಹೇಳ್ತೀನಿ ನಾನು.
ಸರ್ ಈಗ ರಿಸಲ್ಟ್ ಬಂದಾದ ನಂತರದಲ್ಲಿ
ಸರ್ ಈಗ ಗ್ಯಾರಂಟಿಗಳ ವಿಚಾರದಲ್ಲಿ ಏನು ತೊಂದರೆ ಆಗುತ್ತೆ ಸರ್?
ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ ನಾನು.
ಸರ್ ಸರ್ ಈಗ ಗ್ಯಾರಂಟಿ ವಿಚಾರದಲ್ಲಿ ಏನೋ ಬದಲಾವಣೆ ಆಗುವ ಥರದಲ್ಲಿ ಏನಾದರೂ ಇದೆಯಾ ಸರ್?
ಹಾಂ, ಯಾವುದು
ಗ್ಯಾರಂಟಿ ಐದು ಗ್ಯಾರಂಟಿ ವಿಚಾರ, ಐದು ಗ್ಯಾರಂಟಿ, ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರೇ
ನಿಮ್ಮ
ಯಾರು
ಹೇಳ್ತಾ ಇದ್ದಾರೆ,
ಪಕ್ಷದವರು
ಹೇಳಿದ್ರು?
ಹಾಗಾಗಿ
ಯಾರು?
ಲಕ್ಷ್ಮಣ್ ಅವರು ಹೇಳಿದ್ರು ಸರ್,
ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ.
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ?
ಯಾವ ಥರದ
ಮುಗೀತಲ್ಲ, ಮುಂದುವರಿತದೆ.
ಪುನಃ ಮುಂದುವರಿತವೆ ಅಂತಂದ್ರೆ ಪರಿ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀನಿ?
ಓಕೆ ಸರ್.
ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮು, ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮ್. ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್ ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ಮಳೆ ನಿರೀಕ್ಷೆ ಪ್ರಮಾಣ ಬರ್ತಾ ಇಲ್ಲ ಸರ್.
ನೋಡೋಣ, ಇನ್ನೂ ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ ಹತ್ತು ದಿನ ಇದೆಯಲ್ಲ, ಹಾಂ,
ಮೋಡ ಬಿತ್ತನೆ ಮಾಡ್ತೀರಾ?
ಏನು?
ಈ ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು. ನಿನ್ಗೆ ಅರ್ಥ ಮಾಡ್ಕೊಳ್ಳಯ್ಯ. ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲದಿವ್ರು ಬಿತ್ತನೆ ಹೆಂಗೆ ಮಾಡ್ತೀರಿ? ನಾವು ನೋಡೋಣ ಅದನ್ನು, ಟೆಕ್ನಿಕಲ್ ಪರ್ಸನ್ಸ್ ಅಂತ ಕೇಳೋಣ. I am not an expert ಅಂತ ಟೆಕ್ನಿಕಲ್ ಪರ್ಸನ್.
ಸರ್, ಏಳನೇ ವೇತನ ಆಯೋಗದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದಾರೆ ಸರ್ಕಾರಿ ನೌಕರರು.
ನಾವು ಸರ್ಕಾರ ತೀರ್ಮಾನ ತಗೋತಾರೆ.